ಅದಕ್ಕೊಂದು ಪ್ರೋಟೋಕಾಲ್ ಇರ್ತದೆ. ಸೂಚನೆ, ಈಗಾಗಲೇ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar ಸಾಹೇಬರು ಬರ್ತಾ ಇದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ರಾಜಕೀಯ ಮುಖಂಡರ ಹೊರತು ಯಾರು ಅನ್ಯತಾ.
ಕರ್ನಾಟಕ ಸರ್ಕಾರದ ಪ್ರತಿನಿಧಿಯಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರುವ ಶ್ರೀ DK Shivakumar ಅವರು ಪೂಜ್ಯರ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಆದ್ದರಿಂದ ಅವರು ಬಂದು ಸುಲಭವಾಗಿ ದರ್ಶನ ಮಾಡಲು ಸಕಲ ವ್ಯವಸ್ಥೆ ಕಲ್ಪಿಸಿಕೊಡಬೇಕಾಗಿ ವಿನಂತಿ ಮತ್ತು ವೇದಿಕೆಯಲ್ಲಿರ್ತಕ್ಕಂಥವರು ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡಬೇಕೆಂದು ಈ ಮೂಲಕವಾಗಿ ವಿನಂತಿಸಲಾಗಿದೆ.
ಹಲೋ, ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ದಯವಿಟ್ಟು ಕೆಳಗಡೆ ಹೋಗ್ಬೇಕು. ಸರ್ಕಾರದಿಂದ ಅಪ್ಪ ಅವರಿಗೆ ಗೌರವ ನಮನಗಳನ್ನ ಸಲ್ಲಿಸಲಾಗುತ್ತದೆ. ಅದಕ್ಕೊಂದು ಪ್ರೋಟೋಕಾಲ್ ಅಂತ ಇರ್ತದೆ. ವೇದಿಕೆ ಮೇಲೆ DC ಅವರು ಮಾತ್ರ ಇರಬೇಕು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೋದು. ಅದಕ್ಕೆ ದಯವಿಟ್ಟು ಉಳಿದ ಎಲ್ಲಾ ಹಿರಿಯರು ಅನ್ಯಥಾ ಭಾವಿಸದೆ ಅನುವು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮುಗೀತು ನನ್ನ ಕೆಲಸ. ಈಗ ಪೊಲೀಸ್ ಇಲಾಖೆಯವರಿಗೆ ಸೂಚನೆ ಕೊಟ್ಟು ಯಾರು ವೇದಿಕೆ ಮೇಲೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಈಗ ಜನರು ಬಂದ ಸಾರ್ವಜನಿಕರು ಅವ್ರ ದರ್ಶನ ಸಿಗ್ಲಿಕ್ಕ, ಅವ್ರ welcome ಮಾಡ್ಲಿಕ್ಕ ಯಾರು ವೇದಿಕೆ ಮೇಲೆ ಬರ್ಲಿಕ್ಕೆ ಅವಕಾಶ ಮಾಡಿ ಪೊಲೀಸ್ ಮತ್ತೆ ಗಣ್ಯರು. ಈಗ ವೇದಿಕೆ ಮೇಲೆ ಇದ್ದಂತ ಗಣ್ಯರು ಎಲ್ಲರೂ ಕೆಳಗಡೆ ಬರಬೇಕು. ಈಗ ಸರ್ಕಾರದ ಗೌರವ ಈಗ ಜಿಲ್ಲಾಧಿಕಾರಿ ಮುಖಾಂತರ ಪೂಜ್ಯ ಅಪ್ಪಾಜಿಯವರಿಗೆ ಸರ್ಕಾರದಿಂದ ಸಲ್ಲಿಸಲಾಯಿತು. ಅದಕ್ಕೆ ಇವತ್ತು ನಾ ವೇದಿಕೆ ಮೇಲಿದ್ದಂತ ಎಲ್ಲ ಭಕ್ತರಿಗೆ ಮತ್ತು ಗಣ್ಯಮಾನ್ಯರಿಗೆ ವಿನಂತಿ ಮಾಡ್ಕೊಂಡು ಎಲ್ಲರೂ ವೇದಿಕೆ ಮೇಲೆ ಕೆಳಗಡೆ ಬರಬೇಕು, ಕೆಳಗಡೆ. ಯಾಕಂದ್ರೆ ಈಗಾಗಲೇ 2 ಗಂಟೆ ಆಗ್ತಾ ಇದೆ. ದರ್ಶನಕ್ಕೆ ಇನ್ನೂ ಭಾರಿ ಭಾರಿ ಸಂಖ್ಯೆಯಿಂದ ಭಕ್ತ ಸಾಗರ ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಂಸ್ಥೆಯ ವಾಲಂಟಿಯರ್ಸ್ ಮತ್ತು ಪೊಲೀಸ್ ಇಲಾಖೆಯವರು ಸಾಕಷ್ಟು ಶ್ರಮಿಸಿದ್ದಾರೆ. ಅದಕ್ಕೆ ಈಗ ಮೇಲೆ ಯಾರು ಕೂಡ ಬರಬಾರದು ಮತ್ತು ಪೊಲೀಸ್ ಇಲಾಖೆಯವರು ಯಾರಿಗೂ ವೇದಿಕೆಗೆ ಬಿಡಬಾರದು. ಮತ್ತು ಈಗ ದ್ವಾರ ಭವನದ ಸರ್ಕಾರ ಗೌರವ ಸಲಕ ಎಲ್ಲ ಸಿದ್ಧತೆ ಪ್ರಾರಂಭ ಆಗಿದೆ. ಕೆಲವೇ ದಿನಗಳಲ್ಲಿ ಸರ್ಕಾರದ ಉಪಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ಅದೇ ರೀತಿ ಜಿಲ್ಲಾ ಅದೇ ರೀತಿ ಬರೀ ಸರ್ಕಾರದ ವರಿಷ್ಠ ಅಧಿಕಾರಿಗಳು ಮತ್ತು ಅಧಿಕಾರಿಗಳು ಮತ್ತು ಕುಟುಂಬಸ್ಥರು ಮಾತ್ರ ದ್ವಾರ ಭವನ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರಲಿಕ್ಕೆ ಅವಕಾಶ ಮಾಡಿಬಿಡ್ತಾರ. ಅದಕ್ಕೆ ಈ ದರ್ಶನಕ್ಕೆ ಬಂದಂತವರು ದರ್ಶನ ಪಡೆದುಕೊಂಡು ಕೆಳಗಡೆ ನಿರ್ಗಮಿಸಬೇಕು. ನಾನು ಈ ಒಂದು ಶರಣ ಸಂಸ್ಥಾನ ಪರಿವಾರದಿಂದ ನಾನು ವಿನಂತಿ ಮಾಡ್ಕೊತಿದ್ದೇನೆ, ತಾವೆಲ್ಲರೂ ಸಹಕರಿಸಬೇಕು. ಮತ್ತು ಪೊಲೀಸ್ ಇಲಾಖೆಯಲ್ಲಿ ನಾನು ಸೂಚನೆ ಕೊಡಲಿಕ್ಕೆ ಬಯಸ್ತೀನಿ, ತಾವು ಯಾರು ಮೇಲೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಗಣ್ಯರು ಮತ್ತು ಪರಮ ಪೂಜ್ಯರು ಈಗಾಗಲೇ ಮೇಲೆ ಇದ್ದಾರೆ. ಮತ್ತು ಅಲ್ಲಿ ಕೂಡ ಈಗ ಕೆಳಗಡೆ ಬಂದಂತ ಭಕ್ತಾದಿಗಳು ತೊಂದರೆ ಆಗ್ತಾ ಇದೆ, ದರ್ಶನ ಆಗ್ತಾ ಇಲ್ಲ. ಜರ ವೇದಿಕೆ ಮುಂಭಾಗದಲ್ಲಿ ಪೂಜ್ಯರ ದರ್ಶನ ಮಾಡ್ಲಿಕ್ಕೆ, ಅವ್ರ ಮುಖ ದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ಅವರಾಗಿಯವರು ಮತ್ತು 9 ಪೀಠಾಧಿಪತಿಗಳಾದಂಥ ದೊಡ್ಡಪ್ಪ ಅಪ್ಪಾಜಿಯವರ ದರ್ಶನ ಕೂಡ ಜನರು ಕಾಯ್ತಾ ಇದ್ದಾರೆ. ವೇದಿಕೆ ಮುಂಭಾಗದಲ್ಲಿದ್ದಾರೆ, ಸ್ವಲ್ಪ ದಯವಿಟ್ಟು ಸಹಕರಿಸಬೇಕು. ಪಕ್ಕಕ್ಕೆ ಬಂದು ದರ್ಶನ ಮಾಡಿ, ಪೂಜ್ಯರಿಗೆ ಅಷ್ಟೇ ಅವಕಾಶ ಮಾಡಿಕೊಡ್ರಿ. ಒಟ್ಟು ಮಂದಿ ಬಂದ್ರೆ ದರ್ಶನದಲ್ಲಿ ಒತ್ತಡ ಆಗ್ಲಿಕ್ಕೆ. ಎಲ್ಲ ನಮ್ಮ ವಾಲಂಟಿಯರ್ಸ್ ಎಲ್ಲರೂ ಸಹಕರಿಸಬೇಕು. ಕೆಳಗಡೆ ಕಳ್ಸಂತ ವ್ಯವಸ್ಥೆ ಆಗಬೇಕು. ಪೂಜ್ಯರಿಗೆ ಮಾತ್ರ ಅವಕಾಶ ಮಾಡಿಕೊಡ್ರಿ.
ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಲಿಂಗೈಕ್ಯರಾಗಿ ಆಗಿರ್ತಕ್ಕಂಥ ವಿಷಯ ಕೇಳಿ ಅತ್ಯಂತ ಮನಸ್ಸಿಗೆ ದುಃಖವಾಯಿತು. ಅಷ್ಟೇ ಅಲ್ಲದೆ 12ನೇ ಶತಮಾನದ ನಂತರ ಮತ್ತೊಮ್ಮೆ ದಾಸೋಹಕ್ಕೆ ಹೆಸರಾಗಿರ್ತಕ್ಕಂಥ ಕೀರ್ತಿ ಅದು ಶರಣಬಸವೇಶ್ವರ ಸಂಸ್ಥಾನಕ್ಕೆ ಸಲ್ಲುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ, ದಾಸೋಹ ಕ್ಷೇತ್ರದಲ್ಲಿ ಅವರು ಬರೆದಿರ್ತಕ್ಕಂಥ ದಾಸೋಹ ಸೂತ್ರಗಳಾಗಲಿ, ಅದಲ್ಲದೆ ದಿಲ್ಲಿಯ ಲೋಕಸಭೆಯ ಮುಂದೆ ಬಸವಣ್ಣನ ಮೂರ್ತಿಯನ್ನು ಕೂಡಿಸಿ ಇಡೀ ಜಗತ್ತಿಗೆ ಬಸವೇಶ್ವರನ ಪರಿಚಯ ಮಾಡಿರ್ತಕ್ಕಂಥ ಕೀರ್ತಿ ಪೂಜ್ಯ ಶರಣಬಸಪ್ಪ ಅಪ್ಪ ಅವರಿಗೆ ಸಲ್ಲುತ್ತದೆ. ಅಂತ ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಇವತ್ತು ಶ್ರಾವಣ ಮಾಸದಲ್ಲಿ, ಅಂದ್ರೆ ಶರಣರ ತಿಂಗಳಾಗಿರ್ತಕ್ಕಂತಹ ಶ್ರಾವಣ ಮಾಸದಲ್ಲಿ ಲಿಂಗೈಕ್ಯರಾಗಿದ್ದಾರೆ. ಅವರಿಗೆ ಅವಿಶ್ವಗುರು ಬಸವಣ್ಣವರು, ಶರಣಬಸವೇಶ್ವರರು ಅವರ ಆತ್ಮಕ್ಕೆ ಚಿರಶಾಂತಿ ನೀಡಲಿ ಅಂತೇಳಿ ಮುಂದೆ ಬರ್ತಕ್ಕಂಥ ಪೀಠಾಧಿಪತಿ ನೂರಾರು ವರ್ಷ ಅವರ ದಿವ್ಯ ಸಂದೇಶವನ್ನು ಸಾರಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ.
ಪೂಜ್ಯ ವಚನಾನಂದ ಶ್ರೀಗಳು ಪೂಜ್ಯರ ಬಗ್ಗೆ ನುಡಿ ನಮನ ಸಲ್ಲಿಸಬೇಕಂತೇಳಿ.
ಗುರುಗಳು ಮತ್ತು ನಾಯಕರು ಸನ್ಮಾನ್ಯ ಶ್ರೀ DK Shivakumar ಅವರು ಬಂದಿದ್ದಾರೆ, ರಾಜ್ಯದ ಉಪಮುಖ್ಯಮಂತ್ರಿಗಳು. ಅಪ್ಪಾಜಿ ಅವರಿಗೆ ಬಹಳ ಆತ್ಮೀಯರು ಅವರು. ಅವ್ರ ಮೇಲೆ ಅಪ್ಪಾಜಿ ಅವರಿಗೆ ಬಹಳ ವಿಶ್ವಾಸ ಮತ್ತು
ಕರ್ನಾಟಕ ಸರ್ಕಾರದ ಪ್ರತಿನಿಧಿಯಾಗಿ ಉಪಮುಖ್ಯಮಂತ್ರಿಗಳಾಗಿರುವ ಶ್ರೀ DK Shivakumar ಅವರು ಪೂಜ್ಯರ ದರ್ಶನಕ್ಕೆ ಆಗಮಿಸಿದ್ದಾರೆ.
ವಿಶ್ವಾಸ, ಪ್ರೀತಿ ಅಂದ್ರೆ ಇವತ್ತು ಅವರು ಬೆಂಗಳೂರಿನಲ್ಲಿ ಸದನವನ್ನ ಬಿಟ್ಟು ಇಲ್ಲಿಗೆ ಬಂದಿರೋದು ಅವರ ಅಪ್ಪವ್ರ ಬಗ್ಗೆ ಇರ್ತಕ್ಕಂಥ ಅಭಿಮಾನ ಸೂಚಿಸ್ತದೆ.
ಸನ್ಮಾನ್ಯ ಶ್ರೀ DK Shivakumar ಅವರು, ಶ್ರೀ ಪ್ರಿಯಾಂಕ ಖರ್ಗೆ ಅವರು, ಶ್ರೀ ಅಜಯ್ ಸಿಂಗ್ ಅವರು, ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು, ಇವರೆಲ್ಲರೂ ಸರ್ಕಾರದ ಪ್ರತಿನಿಧಿಗಳಾಗಿ ಇಲ್ಲಿ ಆಗಮಿಸಿ ಪೂಜ್ಯರ ದರ್ಶನವನ್ನು ಪಡಿತಾ ಇದ್ದಾರೆ.
ದಯಮಾಡಿ ಸ್ವಲ್ಪ ಲಿಂಗೈಕ್ಯ ಪೂಜ್ಯ ಅಪ್ಪ ಅವರ ಮೂರ್ತಿ ಮುಖ ಕಾಣಲಿ, ದಯಮಾಡಿ ಒಂದ್ ಸ್ವಲ್ಪ ಪಕ್ಕದಲ್ಲಿ ಸರ್ರಿ, ಪಕ್ಕದಲ್ಲಿ ಸರ್ರಿ, ಆ ಕಡೆ ಪಕ್ಕದಲ್ಲಿ ಸರ್ರಿ. ದಯಮಾಡಿ 5 ನಿಮಿಷ. ಕರ್ನಾಟಕ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಲಿಂಗೈಕ್ಯ ಅಪ್ಪ ಅವರ ದರ್ಶನಕ್ಕೆ ಆಗಮಿಸಿದ್ದಾರೆ. ದಯಮಾಡಿ ನಮ್ಮೆಲ್ಲ ಭಕ್ತಾದಿಗಳು ಸಹಕರಿಸಬೇಕು. ತಿಪ್ಪಣಪ್ಪ, ಸರ್ಕಾರದ ಉಪಮುಖ್ಯಮಂತ್ರಿಗಳು ಅಪ್ಪ ಅವರ ಬಗ್ಗೆ ಎರಡು ನುಡಿ ನಮನಗಳನ್ನ ಮಾತನಾಡಬೇಕು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲ ಈ ದೇಶದ ಸ್ವಾತಂತ್ರ್ಯದ ಬಗ್ಗೆ ಚಿಂತನೆ ಮಾಡುವಂತ ಸಂದರ್ಭದಲ್ಲಿ ಅಪ್ಪ ಅವರ ಪಾರ್ಥಿವ ಶರೀರ ಭಗವಂತನ ಪಾದಕ್ಕೆ ಸೇರಿದೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ದೆಹಲಿಯಿಂದ ಫೋನ್ ಮಾಡಿ ಈ ವಿಚಾರವನ್ನ ನನ್ನ ಗಮನವನ್ನ ಸೆಳೆದ್ರು. ನಿಮ್ಮ ಸರ್ಕಾರ, ನಮ್ಮ ಸರ್ಕಾರ, ನಾವೆಲ್ಲ ಸರ್ಕಾರದ ಪರವಾಗಿ ಗೌರವನ ಕೊಡಬೇಕು ಅಂತ ಹೇಳಿ ಸರ್ಕಾರದ ಪ್ರತಿನಿಧಿಯಾಗಿ ನಾನು, ಪ್ರಿಯಾಂಕ್ ಅವರು, ಶರಣಪ್ರಕಾಶ್ ಅವರು ಮತ್ತು ಎಲ್ಲ ನಮ್ಮ ಶಾಸಕರು, ಈ ಭಾಗದ ಎಲ್ಲ ಶಾಸಕರು ಕೂಡ ಎಲ್ಲ ಕಾರ್ಯಕ್ರಮವನ್ನ ಬದಿಗೊಟ್ಟು ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾವೆಲ್ಲ ಪ್ರಾರ್ಥನೆ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಧಾರ್ಮಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸೇವೆಯನ್ನು ಮಾಡಿಕೊಂಡು ಬಂದಂತ ದೊಡ್ಡ ಪರಂಪರೆಯ ಈ ಒಂದು ಸಂಸ್ಥಾನ. ನಾವೆಲ್ಲ ಈ ಭಾಗಕ್ಕೆ ಎಲ್ಲ ಬಹಳ ಜನ ಭಕ್ತಾದಿಗಳು ವಿಶೇಷವಾಗಿ ಧಾರ್ಮಿಕವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದಂತ ಸೇವೆಯನ್ನ ಪಡ್ಕೊಂಡು ಇಡೀ ಹೊರಗಡೆ ರಾಜ್ಯದಲ್ಲೂ ಕೂಡ ನಮ್ಮ ಅಪ್ಪ ಅವರು ಬಹಳ ಪ್ರಸಿದ್ಧವಾಗಿದ್ದಾರೆ ಅನ್ನೋದು ಕೂಡ ಅನೇಕ ಲೇಖನಗಳು, ಘಟನೆಗಳಲ್ಲಿ ನಾವೆಲ್ಲ ನೋಡಿದ್ದೇವೆ. ಎಲ್ಲ ಧರ್ಮದವರು ಕೂಡ ಶ್ರೀಗಳ ಅಪ್ಪ ಅವರಿಗೆ ಗೌರವವನ್ನು ಕೊಡುವಂಥದ್ದು, ಅವ್ರನ್ನ ಸಮಾನತೆಯಿಂದ ನೋಡುವಂಥದ್ದು ಕೂಡ ನಾವೆಲ್ಲ ಇಲ್ಲಿ ಪ್ರತ್ಯಕ್ಷವಾಗಿ ನಾವು ಕಾಣ್ತಾ ಇದ್ದೇವೆ. ಆದ್ರಿಂದ ಅವರ ಬದುಕಿನಲ್ಲಿ ಮಾಡಿದಂಥ ಸಾಧನೆ ಕಳೆದ 80 ವರ್ಷಕ್ಕೂ ಹೆಚ್ಚು ವರ್ಷಗಳ ಕಾಲ ಈ ರಾಜ್ಯಕ್ಕೆ, ವಿಶೇಷವಾಗಿ ಉತ್ತರ ಕರ್ನಾಟಕದ ಜನತೆಗೆ ಕೊಟ್ಟಂತ ಮಾರ್ಗದರ್ಶನ ಸರ್ಕಾರ ಅವ್ರಿಗೆ ಸ್ಮರಿಸದೆ ಅವ್ರಿಗೆ ಗೌರವವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇಡೀ ಸರ್ಕಾರ ತೀರ್ಮಾನವನ್ನು ಮಾಡಿ ಇವತ್ತು ನಾವಿಲ್ಲಿ ಈ ಒಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಇಡೀ ಸರ್ಕಾರ ಅವರೆಲ್ಲ ಭಕ್ತಾದಿಗಳ ನೋವಿನ ಜೊತೆಯಲ್ಲಿ ಇದೆ, ಅವರ ಕುಟುಂಬದ ಜೊತೆಯಲ್ಲಿ ಇದೆ ಅನ್ನೋದನ್ನ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಮಾತಾಡ್ರಿ. ಈಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆಯ್ತು. ಈಗ ಸರ್ಕಾರಿ ಗೌರವ ಸಲ್ಲಿಸಲಾಗೋದು ಬರೇ ಕುಟುಂಬಸ್ಥರು ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು ಕುಟುಂಬಸ್ಥರಿಗೆ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅವ್ರ ಕುಟುಂಬಸ್ಥರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇವತ್ತು ಕರ್ನಾಟಕ ಸರ್ಕಾರದ ಘನ ಉಪಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ DK Shivakumar ಅವರು ಸರ್ಕಾರ ಪರವಾಗಿ.
ಇಬ್ಬರಿಂದ ಬಂದ್ರೆ ಒಳಗೆ ಇದ್ದಿಲ್ಲ ಅಂದ್ರೆ ನಾವು ಅಲ್ಲಿಂದ ನಾವು ವಿಚಾರ ಮಾಡಿ ಓ ಮತ್ತೆ ಇಟ್ಟು ಒಳಗೆ ಹೋಗೋದು ಆಗ್ತಿಲ್ಲ. ಹಾಂ, ಅದು ಒಬ್ಬರಿಂತ ನಮ್ಮ ಸೌಕರ್ಯದಿಂದ ನಿಮಗೆ ಫಾಯ್ದೆ ಆಯ್ತು, ನಿಮ್ಗಿಂತ ನಮಗೆ ಫಾಯ್ದೆ ಆಯ್ತು ಅಂದಂಗೆ. ಹಾಂ ಹಾಂ, ಒಂದು ನಾಲ್ಕು, ಹಾಂ, ಒಬ್ರು
ಮಾರಿ ಮುಂದೆ ಮುಂದೆ ಹಿಂಗೆ ಮಾಡ್ತಾರೆ. ಗೌರವ ಮಾಡ್ಕೊಂಡು. ಹ್ಞೂ ಹ್ಞೂ
ಐದು ಅಕ್ಷರ.
ಒಂದೊಂದು ಗೋಲಿ ಹಿಡಿತಾವೆ ಏನು? ಒಂದೊಂದೇ ಇರ್ತವೆ. ಇಲ್ಲ, ಡಬಲ್ ಕೋಳಿ ಇತ್ತಂದ್ರೆ ಹಿಡಿತದೆ. ಸಿಂಗಲ್ ಕೋಳಿ ಏನು?
ಕಾಣಪ್ಪ ಕಾಣಪ್ಪ.
ಮಾನ್ಯ ಕರ್ನಾಟಕ ಘನ ಸರ್ಕಾರ ಪರಮ ಪೂಜ್ಯ ಅಪ್ಪಾಜಿ ಅವರಿಗೆ ಅತ್ಯಂತ ಭಕ್ತಿ ಮತ್ತು ಗೌರವದಿಂದ ಸನ್ಮಾನ ಮಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar sir ಅವರಿಗೆ ಕಲ್ಯಾಣ ಕರ್ನಾಟಕದ ಇಡೀ ಜನತೆಯ ಪರವಾಗಿ, ಶರಣಬಸವೇಶ್ವರ ಸಂಸ್ಥಾನದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತೇನೆ. ಜೊತೆಗೆ ಕಲಬುರಗಿಯ ಎಲ್ಲ ಶಾಸಕರು ಅವರೊಂದಿಗೆ ಇದ್ದು ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.
ಕರ್ನಾಟಕ ಸರ್ಕಾರದ ಸಕಲ ಮರ್ಯಾದೆಗಳನ್ನು ಮತ್ತು ಗೌರವವನ್ನು ಮಾನ್ಯ ಶ್ರೀ DK Shivakumar ಅವರು, ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರ ನೇತೃತ್ವದಲ್ಲಿ ಪೂಜ್ಯರಿಗೆ ಸಲ್ಲಿಸಲಾಯಿತು. ಅವರಿಗೆ ಸಂಸ್ಥಾನದ ಪರವಾಗಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಅನೇಕ ಪೂಜ್ಯರು ವೇದಿಕೆ ಬಂದಿದ್ದಾರೆ. ಬಡದಾಳ ಶ್ರೀಗಳು, ಸರಡಗಿ ಶ್ರೀಗಳು, ಅವರೊಂದಿಗೆ ಅನೇಕ ಶ್ರೀಗಳು ಇಲ್ಲಿ ಇದ್ದಾರೆ. ನಮ್ಮ ಹುಣಸೂರು ಶ್ರೀಗಳು ಅವರು ತಮ್ಮ ನುಡಿ ನಮನಗಳನ್ನು ಸಲ್ಲಿಸಿದ್ದಾರೆ. ಈಗ ಸರಡಿಗೆಯ ಶಕ್ತಿ ಪೀಠದ ಪೂಜ್ಯ ಅಪ್ಪರಾವ್ ಮುತ್ತೆ ಅವರು ಪೂಜ್ಯರ ಸನ್ನಿಧಿಗೆ ತಮ್ಮೆರಡು ನುಡಿಗಳನ್ನ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾರೆ.
ಶರಣಬಸವೇಶ್ವರ ಗದ್ದಿಗೆಗೆ ಅನಂತ ರೀತಿಯ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ನಮ್ಮ ಕಲಬುರಗಿಯ ಮಹಾನಗರದಲ್ಲಿ 8ನೇ ಪೀಠಾಧಿಪತಿಗಳಾದಂಥ ಲಿಂಗೈಕ್ಯ ಶರಣಬಸವೇಶ್ವರ ಅಪ್ಪಾಜಿಯವರಿಗೂ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಭಾಗದಲ್ಲಿ ವಿದ್ಯೆ ಭಂಡಾರಿ ಅನ್ನತಕ್ಕಂಥ ಶಿಕ್ಷಣದ ಕ್ರಾಂತಿಯನ್ನು ಮಾಡಿದಂಥ ಲಿಂಗೈಕ್ಯ ಶರಣಬಸಪ್ಪ ಅಪ್ಪಾಜಿಯವರು ನಮ್ಮ ಭಾಗದಲ್ಲಿ ಅವರ ಭೌತಿಕ ಶರೀರ ಇವತ್ತು ತ್ಯಜಿಸಿದರೂ ಕೂಡ, ಅವರು ನಮ್ಮನ್ನು ಅಗಲಿದರೂ ಕೂಡ, ತುಂಬಲಾರದಂಥ ನಷ್ಟ ಆದ್ರೂ ಕೂಡ ಇವತ್ತಿನ ದಿವಸ ಶರಣಬಸವೇಶ್ವರ ಭಕ್ತಾದಿಗಳಾಗಲಿ, ಕಲ್ಯಾಣ ಕರ್ನಾಟಕದ ಸರ್ವ ಭಕ್ತಾದಿಗಳಿಗಾಗಲಿ ದುಃಖವನ್ನು ಸಹಿಸತಕ್ಕಂಥ ಶಕ್ತಿಯನ್ನು ಆ ಶರಣಬಸವೇಶ್ವರ ಕೊಡಲಿ ಅನ್ನುವ ಮಾತನ್ನು ಹೇಳುತ್ತಾ, ಈ ಒಂದು ಲಿಂಗೈಕ್ಯ ಶರಣಬಸವೇಶ್ವರ ಅಂತ್ಯಕ್ರಿಯೆಗೆ ಅನೇಕ ಮಂತ್ರಿಗಳು, ಸ್ವಾಮಿಗಳು, ಸಂತರು, ಶರಣರು, ಮಹಾತ್ಮರನ್ನು ಕೂಡ ಭಾಗಿಯಾಗಿ ಇವತ್ತಿನ ದಿವಸ ಕೊನೆಯ ಒಂದು ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗುವುದು ಅಷ್ಟೇ ಅಲ್ಲದೆ ಅವರಿಗೆ ನುಡಿನಮನವನ್ನು ಸಲ್ಲಿಸಿ ಭಾಗಿಯಾಗಿ ಮುಂದಿನ ಜ್ಯೋತಿಯಿಂದ ಜ್ಯೋತಿ ಬೆಳಗಿತ್ತು ಅನ್ನುವಂತೆ ಇವತ್ತಿನ ದಿವಸ ಚಿರಂಜೀವಿ ದೊಡ್ಡಪ್ಪ ಅಪ್ಪನು ಕೂಡ ಎಲ್ಲಾ ಭಕ್ತರಿಂದ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ ಅವರ ಪರಿವಾರದವರಿಗೂ ಕೂಡ ಇವತ್ತು ಲಿಂಗರಾಜ ಅಪ್ಪರಾಗ.
ದಿನ ದುಃಖಿತ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರಿಗೆ ನಾವೆಲ್ಲ ಮೌನರಾಗಿದ್ದೇವೆ. ಅಷ್ಟೇ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು, ಕಲ್ಯಾಣ ನಾಡಿನ ನಡೆದಾಡುವ ದೇವರೆಂದೇ ನಾವೆಲ್ಲ ಆರಾಧಿಸುವ ಅವರು ಕಟ್ಟಿರ್ತಕ್ಕಂಥ ಶೈಕ್ಷಣಿಕ ಸಾಮ್ರಾಜ್ಯವನ್ನಾಗಿರ್ಬೋದು, ನಮ್ಮ ಭಾಗದ ಅನೇಕ ಲಕ್ಷಾಂತರ ಭಕ್ತರ ಒಳ್ಳೆ ದಿಕ್ಕಿನಡೆಗೆ ನಡೆಸಬೇಕು ಎಂಬ ಒಂದು ಮಾರ್ಗದರ್ಶನ ಏನ್ ಕೊಟ್ಟಿದ್ದಾರೆ, ಆ ಮಾರ್ಗದರ್ಶನ ಅಡಿ ನಾವೆಲ್ಲ ಇಂದಿನಿಂದ ಒಂಟಿಯಾಗಿ ಸಾಗ್ತಕ್ಕಂಥ ರೀತಿಯಲ್ಲಿ ನಮಗೊಂದು ಭಾವನೆ ಮೂಡಿದೆ. ಆ ಭಗವಂತ ನಮ್ಮನ್ನ ಎಲ್ಲ ಲಕ್ಷಾಂತರ ಭಕ್ತರಿಗೆ ಇವತ್ತಿನ ನಷ್ಟವನ್ನು ಭರಿಸ್ತಕ್ಕಂಥ ಶಕ್ತಿಯ ಭಗವಂತ ನೀಡಲಿ ಅಂತ ಪ್ರಾರ್ಥನೆ ಮಾಡ್ತಾ ನನ್ನ
ಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪಾಜಿಯವರು ಕಲ್ಯಾಣ ಕಲಬುರಗಿ ಕ್ಷೇತ್ರದೊಳಗಷ್ಟೇ ಅಲ್ಲದೆ, ಕರ್ನಾಟಕದೊಳಗಷ್ಟೇ ಅಲ್ಲದೆ, ಇಡೀ ಭರತಖಂಡ ಮತ್ತು ವಿಶ್ವಾದ್ಯಂತ ತಮ್ಮ ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಿದಂತಹ ಮಹಾಪುರುಷರು. ಅವರ ಒಂದು ಸನ್ನಿಧಿಯಲ್ಲಿ ನಾವು ಕಳೆದ 33 ವರ್ಷಗಳಿಂದ
ಭಾರತ ಹಾಗೂ ಹೊರಗಡೆ ಸಹಿತ ಇವತ್ತ ತಮ್ಮ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಆಮೇಲೆ ಇದು ಅಪ್ಪ ಅವರು ಭಾನುವಾರ ಶಿಕ್ಷಣದ ಹಬ್ಬ ಮಾತ್ರ ಅಲ್ಲ, ಉದ್ಯೋಗದ ಹಬ್ಬ ಸಹಿತ ಮಾಡಿದ್ರು. ಎಷ್ಟೋ ಜನ ಇಲ್ಲಿ ಧಾರವಾಡದಲ್ಲಿ ಬಹುಶಃ ಇಷ್ಟೇ ಉದ್ಯೋಗ ಸಂಸ್ಥೆಯಲ್ಲಿ ಇವತ್ತು ಇಷ್ಟೇ ಉದ್ಯೋಗವನ್ನು ಉಳಿಸಿಕೊಂಡು ತಮ್ಮ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಅಂತ ಅಪ್ಪ ಅವರು ಇವತ್ತು ನಮ್ಮೊಂದಿಗಿಲ್ಲ ಅನ್ನುವಂಥದ್ದೇ ಒಂದು ಅಪ್ಪ ಅವರ ಒಂದು ವಿನಂತಿ ನಾನೇನು ಮರೆಯಲಾರೆ. ಇವತ್ತ ಅಪ್ಪ ಅವರ ಯುಗ ಬಹುಶಃ ನಮ್ಮೊಂದಿಗಿರ್ತದೆ. ಬಹುಶಃ ಅಪ್ಪಾಜಿಯವರು ಭೌತಿಕವಾಗಿ ಇನ್ನು ಮುಂದೆ ನಮ್ಮೊಂದಿಗೆ ಇರ್ಲಿಕ್ಕಿಲ್ಲ. ಆದ್ರೆ ಅವರ ಒಂದು ಆಚಾರ ವಿಚಾರ, ಅವರ ಮಾರ್ಗದರ್ಶನ, ಅವರ ಮಾನವೀಯತೆ, ಏನೆಲ್ಲ ಮೌಲ್ಯಗಳು ನಮ್ಮ ಮುಂದೆ ಇಟ್ಟು ಹೋಗಿದ್ದಾರೆ, ಅವುಗಳಲ್ಲಿ ಸದಾ ಜೀವಂತವಾಗಿ ಅಪ್ಪ ಅವರು ನಮ್ಮೊಂದಿಗೆ ಇರ್ತಾರೆ ಅನ್ನುವಂಥದ್ದು. ಆಮೇಲೆ ನಮ್ಮೆಲ್ಲ ಮಹಿಳಾ ಕುಲದ ಪರವಾಗಿ ಅಪ್ಪಾಜಿಯವರಿಗೆ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸ್ತೇನೆ.
ನಿಜವಾಗಿಯೂ ಅವರು ಇತಿಹಾಸವನ್ನ ಓದಿ ಇತಿಹಾಸವನ್ನ ಕಟ್ಟಿ ಇವತ್ತ ಅವರೇ ನಮ್ಗೆ ಇತಿಹಾಸ.